ಓಂ ದ್ರಾಂ ದತ್ತಾತ್ರೇಯಾಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು ದತ್ತಾತ್ರೇಯರ ವನದುರ್ಗಾಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತಿನಿಂದ ಶ್ರಾವಣ ಮಾಸ ಎಲ್ಲರಿಗೂ ಕೂಡ ಹರ್ಷದಾಯಕವಾಗಿರ್ತಕ್ಕಂತಹ ಮಾಸ. ವರ್ಷ ಋತು ಅಂತ ಹೇಳ್ತಾರೆ, ಶ್ರಾವಣ ಭಾದ್ರಪದ ವರ್ಷ ಋತು ಅಂತ. ಮಳೆ ಹನಿ, ಮಳೆ ಬಂದು ಕೆರೆ, ನದಿ, ನದ ತಟಾಕಗಳೆಲ್ಲ ತುಂಬಿ ಹರಿದು ರೈತರ ಜೀವನವನ್ನ ಹಸನು ಮಾಡತಕ್ಕಂತಹ ಮಾಸ ಈ ಶ್ರಾವಣ ಮಾಸ. ಮಹಾಲಕ್ಷ್ಮಿಗೆ ಬಹಳ ಪ್ರೀತ್ಯರ್ಥವಾಗಿರ್ತಕ್ಕಂತಹ ಮಾಸ. ಶ್ರೀಮನ್ನಾರಾಯಣನಿಗೆ ಬಹಳ ಪ್ರಿಯವಾದ ಸೇವೆಯನ್ನ ಮಹಾಲಕ್ಷ್ಮಿ ಮಾಡುವಂತಹ ಮಾಸ. ಮನೆ ಮನೆಗಳಲ್ಲಿ ಕೂಡ ಮಹಾಲಕ್ಷ್ಮಿಯ ಆಗಮನ ಆಗುವಂತಹ ಮಾಸ. ಈ ಮಾಸದಲ್ಲಿ ಅದರಲ್ಲಿ ಶುಕ್ರವಾರ ಪ್ರಾರಂಭ ಆಗಿರೋದು ಬಹಳ ಸಂತೋಷಕರವಾದಂತಹ ವಿಷಯ. ಒಂದೊಂದು ಶುಕ್ರವಾರವೂ ಕೂಡ ಒಂದೊಂದು ಪೂಜೆಯನ್ನು ನಾನು ಹೇಳ್ಕೊಡ್ತೀನಿ ಮಹಾಲಕ್ಷ್ಮಿಯ ಅನುಗ್ರಹ ಪ್ರಾಪ್ತಿಗಾಗಿ. ಮಹಾಲಕ್ಷ್ಮಿ ಅಂದ್ರೇನು ಅಂತ ನಾನು ಸಾಕಷ್ಟು ಸಲ ಹೇಳಿದ್ದೀನಿ. ಬರೀ ಹಣ ಮಾತ್ರ ಅಲ್ಲ, ಎಲ್ಲ ರೀತಿಯಲ್ಲೂ ಕೂಡ ಆರೋಗ್ಯ, ನೆಮ್ಮದಿ, ಸುಖ, ಶಾಂತಿ ಎಲ್ಲವೂ ಕೂಡ ಮಹಾಲಕ್ಷ್ಮಿಯ ಸ್ವರೂಪವೇ ಆಗಿರುತ್ತೆ. ಅಂತಹ ಮಹಾಲಕ್ಷ್ಮಿಯನ್ನು ಬರಮಾಡ್ಕೊಳ್ಳೋದಕ್ಕೆ ಬಹಳ ಮುಖ್ಯವಾಗಿ ನಮಗೆ ಬೇಕಾಗಿರುವಂತಹ ಪೂಜಾ ವಿಧಿ ವಿಧಾನಗಳನ್ನು ಮನೆಯಲ್ಲಿ ಮಾಡೋದನ್ನು ನಾನು ಹೇಳ್ಕೊಡ್ತೀನಿ. ನಿನ್ನೆಯ ದಿನ ದಶಭುಜ ಮಹಾಲಕ್ಷ್ಮಿ ಹೋಮ ಕಾರ್ಯಕ್ರಮದಲ್ಲಿ ಸಾಕಷ್ಟು ಜನ ಭಾಗವಹಿಸಿದ್ರಿ, ಅವ್ರಿಗೆಲ್ಲ ಈ ವಿಚಾರವನ್ನು ತಿಳಿಸಿದೆ. ಹಾಗೆ ಇವತ್ತು ಮೊದಲನೇ ಶುಕ್ರವಾರ, ಇವತ್ತಿನಿಂದ 5 ಶುಕ್ರವಾರಗಳು ಸಿಕ್ಕತ್ತೆ ಶ್ರಾವಣ ಮಾಸದಲ್ಲಿ. 5 ಶುಕ್ರವಾರವೂ ಈ ಪೂಜೆ ಮಾಡ್ತೀವಿ ಅಂತಂದ್ರು ಸಂತೋಷ, ಇವತ್ತು ಮಾಡಿ ಅಥವಾ ಮುಂದಿನ ವಾರ ಮಾಡ್ತೀವಿ ಅಂದ್ಕೊಂಡ್ರು ಸಂತೋಷ, ಅದೆಲ್ಲ ನಿಮಗೆ ಸೇರಿತ್ತು. ಇದು ಬಹಳ ವಿಶೇಷವಾಗಿರ್ತಕ್ಕಂತಹ ಮಹಾಲಕ್ಷ್ಮಿಯ ಅನುಗ್ರಹ ಪ್ರಾಪ್ತಿ ಮಾಡತಕ್ಕಂತಹ ಪೂಜೆ. ಇದಕ್ಕೆ ಬೇಕಾಗಿರೋದೇನಪ್ಪ ಅಂತಂದ್ರೆ ಬಹಳ ಮುಖ್ಯವಾಗಿ ಶ್ರದ್ಧೆ, ಎರಡನೇದು ನಂಬಿಕೆ, ಮೂರನೇದಾಗಿ ಶುಚಿತ್ವ, ನಾಲ್ಕನೇದಾಗಿ ಗೋವು ಪಾದದ ಧೂಳಿ. ಹಸು ಎಲ್ಲಿ ಕಾಲಿಟ್ಟಿರುತ್ತೋ, ಹಸು ಎಲ್ಲಿ ನಿಂತಿರುತ್ತೋ ಆ ಒಂದು ಪಾದದ ಮಣ್ಣು.
ಇದನ್ನು ತಗೊಂಡು ಬಂದು ಮೊದಲೇ ಮನೆಯಲ್ಲಿ ಇಟ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದೀರಿ, 5 ಜನವೋ, 6 ಜನವೋ, 10 ಜನವೋ, 2ರೋ, 3 ಜನವೋ, ಅವರಿಗೆ ಒಂದು ಲೋಟ ಹಾಲು ಲೆಕ್ಕದಲ್ಲಿ ಎಲ್ಲರಿಗೂ ಕೂಡ ಆಗುವಂತೆ ಎಷ್ಟು ಹಾಲು ಸಾಧ್ಯನೋ, ಅರ್ಧ ಲೀಟ್ರ, ಕಾಲು ಲೀಟ್ರ, 1 ಲೀಟ್ರ ಹಾಲನ್ನ ತೊಗೊಂಬಂದು ಇಟ್ಕೊಳ್ಳಿ. ಇದರ ಜೊತೆಯಲ್ಲಿ ಏಲಕ್ಕಿ, ಕೆಂಪು ಕಲ್ಸಕ್ಕರೆ, ಲವಂಗ, ಕೇಸರಿ, ಈ 4 ಪದಾರ್ಥಗಳನ್ನು ಗ್ರಂಥಿಗೆ ಅಂಗಡಿಯಿಂದ ಸ್ವಲ್ಪ ಸ್ವಲ್ಪನೇ ತೊಗೊಂಬನ್ನಿ. ನೀವು ನಿಮಗೆ ಯೋಗ್ಯತೆ ಇದೆ, ಸಿಕ್ಕಾಪಟ್ಟೆ ನಾವು ಹಣವಂತರು, ನಮಗೇನು ಪ್ರಾಬ್ಲಮ್ ಇಲ್ಲ ಅನ್ನೋದಾದರೆ ಅರ್ಧ ಗ್ರಾಮ್ 1 ಗ್ರಾಮ್ ಕೇಸರಿ ತೊಗೊಂಬನ್ನಿ. ಒಂದು 5 ಅಥವಾ 6 ಹೆಸರು ಏಲಕ್ಕಿ, ಒಂದು 3-4 ಲವಂಗ, ಒಂದು ಸ್ವಲ್ಪ ಕೆಂಪು ಕಲ್ಸಕ್ಕರೆ, ಇದನ್ನು ತೊಗೊಂಡು ಬನ್ನಿ. ಎಲ್ಲ ರೆಡಿ ಮಾಡಿಟ್ಕೊಂಡು ಸಂಧ್ಯಾಕಾಲ 5:30 ಗಂಟೆ ಕಳೆದ ನಂತರ ಮನೆಯನ್ನೆಲ್ಲ ಅರಿಶಿಣದ ನೀರನ್ನು ಪ್ರೋಕ್ಷಣೆ ಮಾಡಿ. ಆನಂತರ ನೀವು ಕೂಡ ಶುದ್ಧರಾಗಿ, ಸುಮಂಗಲಿಯರು, ಭಾರತೀಯ ಸಂಸ್ಕೃತಿಯಂತೆ ಅಲಂಕೃತರಾಗಿ, ತಲೆಗೆ ಹೂವು ಮುಡ್ಕೊಂಡು, ಹಣೆಗೆ ಶುದ್ಧವಾದ ಅರಿಶಿಣ ಕುಂಕುಮ ಮಂಗಳ ದ್ರವ್ಯಗಳನ್ನು ಇಟ್ಕೊಂಡು, ಕೈಗಳಿಗೆ ಬಳೆಗಳನ್ನು ಹಾಕ್ಕೊಂಡು, ಕಾಲ್ಗೆಜ್ಜೆಗಳನ್ನು ಹಾಕ್ಕೊಂಡು, ಯಾವಾಗಲೂ ಇದು ಹೆಣ್ಣು ಮಕ್ಕಳಿಗೆ ಭೂಷಣ ಅಂತ ಹೇಳ್ತಾರೆ. ಆ ರೀತಿ ಸಿದ್ಧರಾಗಿ ಮೊದಲು ಏನೇನು ಮಾಡ್ಕೊಳ್ಬೇಕು ಅಂತ ಹೇಳ್ತೀನಿ. ಹಾಲು, ಈ ಪದಾರ್ಥಗಳನ್ನು ತೆಗೆದಿಟ್ಕೊಳ್ಳಿ. ಒಂದು ತಟ್ಟೆಯಲ್ಲಿ ಅಕ್ಕಿ ಇಟ್ಕೊಳ್ಳಿ. ಗೋವಿನ ಪಾದದ ಮಣ್ಣು ಸಿಕ್ಕಿದ್ರೆ ಸಂತೋಷ, ಸಿಕ್ಕಲಿಲ್ಲ ಅಂತಂದ್ರೆ ಪ್ರಾರ್ಥನೆ ಮಾಡ್ಕೊಳ್ಳಿ ಗೋವನ್ನ. ಹಾಗೆ ಊದ್ಕಡ್ಡಿ, ಕರ್ಪೂರ, ಬತ್ತಿ, ಹಣ್ಣು, ಅಡಿಕೆಲೆ, ನಿಮಗೆ ಶಕ್ತಿ ಇದ್ರೆ 5 ಥರ ಹಣ್ಣು, ವೀಳ್ಯದೆಲೆ, ಅಡಿಕೆ, ತೆಂಗಿನಕಾಯಿ ಇವೆಲ್ಲವನ್ನು. ಅದರ ಜೊತೆಯಲ್ಲಿ ನಿಮಗೆ ಏನು ಸಾಧ್ಯ ಆಗುತ್ತೋ ಮಾಡೋಕ್ಕೆ, ಕೇಸರಿ ಬಾತ್ ಮಾಡ್ತೀರೋ ಅಥವಾ ಮೈಸೂರು ಪಾಕ್ ಮಾಡ್ತೀರೋ, ಪಾಯಸ ಮಾಡ್ಕೊಳ್ತೀರೋ, ಒಂದು ಸಿಹಿ ಪದಾರ್ಥ, ತುಪ್ಪವನ್ನು ಹಾಕಿ ಮಾಡುವಂತಹ ಸಿಹಿ ಪದಾರ್ಥವನ್ನು ಸಿದ್ಧ ಮಾಡಿ ಇಟ್ಕೊಳ್ಳಿ. ಸಿದ್ಧ ಮಾಡಿಟ್ಕೊಂಡು ಮನೆಯಲ್ಲಿ ಯಾರಿರ್ತೀರಿ, ಮಕ್ಕಳು, ಗಂಡ, ಅಪ್ಪ, ಅಮ್ಮ, ಅತ್ತೆ, ಮಾವ ಯಾರಿರ್ತೀರಿ, ಅವರೆಲ್ಲರಿಗೂ ಕೂಡ ಏನೇನು ಆ ಸಮಯಕ್ಕೆ ಬೇಕೋ, 1 ಅವರ್ ನಮ್ಮನ್ನು ಯಾರು ಡಿಸ್ಟರ್ಬ್ ಮಾಡಬಾರ್ದು, ಆ ರೀತಿಯಲ್ಲಿ ಅವ್ರಿಗೆ ಏನೇನು ಬೇಕೋ ಅದೆಲ್ಲ ಒದಗಿಸಿಟ್ಟು ನಿಮ್ಮ ಮನೆ TV, mobile ಫೋನುಗಳನ್ನು ಆಫ್ ಮಾಡಿಕೊಂಡು ಪ್ರಾರಂಭ ಮಾಡಿ ಪೂಜೆ. ಮೊದಲನೇದಾಗಿ ತುಳಸಿ ಕಟ್ಟೆಗೆ ಹೋಗಿ ಒಂದು ಸ್ವಲ್ಪ ನೀರನ್ನು ಹಾಕಿ ಅರಿಶಿನ ಕುಂಕುಮ ಮಂಗಳ ದ್ರವ್ಯಗಳಿಂದ ತುಳಸಿ ದೇವಿಯನ್ನು ಪೂಜೆ ಮಾಡಿ ಅವಳಿಗೆ ಒಂದು ಆರತಿಯನ್ನು ಮಾಡಿ ಆ ತುಳಸಿಯ ಒಂದು ಸ್ವಲ್ಪ ಮಣ್ಣನ್ನು ತಗೊಳ್ಳಿ, ತುಳಸಿ ಬೃಂದಾವನದ ಮಣ್ಣನ್ನು ತಗೊಳ್ಳಿ. ಆ ನಂತರ ಬಾಗಿಲಿಗೆ ಅರಿಶಿನ ಕುಂಕುಮವನ್ನು ಹಚ್ಚಿ ಒಳಗಡೆ ಬಂದು ದೇವರ ಕೋಣೆಯಲ್ಲಿ ಕೂತ್ಕೊಂಡು ಸ್ಟೀಲು ಅಥವಾ ಬೆಳ್ಳಿಯ ಒಂದು ತಮ್ಗೆ, ತಾಮ್ರ ಯಾವುದೇ ಕಾರಣಕ್ಕೂ ಉಪಯೋಗಿಸ್ಬೇಡಿ. ಹಿತ್ತಾಳಿ ಆಗಿದ್ರೆ ಅದು ಒಳಗಡೆ ಎಲ್ಲ ಕಲಾಯಿ ಆಗಿರುವಂತಹ ಹಿತ್ತಾಳಿ ಆಗಿದ್ರೆ ಸಂತೋಷ, ಇಲ್ಲದೇ ಇದ್ರೆ ಸ್ಟೀಲ್ ಪಾತ್ರೆನಾದರೂ ಪರವಾಗಿಲ್ಲ. ಮುಂದಿನ ಸಮಯಕ್ಕೆ ತಾಯಿ ಬೆಳ್ಳಿಯನ್ನ ಅನುಗ್ರಹ ಮಾಡಲಿ ಎಲ್ಲರಿಗೂ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ. ಅದರಲ್ಲಿ ಒಂದು ಸ್ವಲ್ಪ ಹಾಲು, ಆ ಕಂಚು ತಳದಲ್ಲಿ ಸುಮ್ಮನೆ ಒಂದು 5 ಸ್ಪೂನ್ 6 ಸ್ಪೂನ್ ಹಾಲಿಡೋದಲ್ಲ, ಅರ್ಧ ಮುಕ್ಕಾಲು ಭಾಗ ತುಂಬುವಷ್ಟು ಹಾಲನ್ನು ಹಾಕಿ. ನಾನು ಒಬ್ಬಳೇ ಇದ್ದೀನಿ, ಏನು ಮಾಡೋದು, ಅಷ್ಟೊಂದು ಹಾಲು ನಾನು ಹೇಗೆ ಕುಡಿಲಿ ಅಂತ ಅನ್ಕೋಬೇಡಿ. ಆ ರೀತಿ ಇದ್ರೂ ಕೂಡ ಒಂದು 2 ಸಲ 3 ಸಲ ಕುಡಿದು ಅದನ್ನು ಖರ್ಚು ಮಾಡಬೇಕಾಗತ್ತೆ. ಅದನ್ನು ಮೊದಲೇ ಹೇಳ್ಬಿಡ್ತೀನಿ. ಆ ಹಾಲು ನಿಮಗೆ ಎಷ್ಟು ಮನೆಯಲ್ಲಿರೋರೆಲ್ಲರಿಗೂ ಎಷ್ಟು ಅವಶ್ಯಕವೋ ಅಷ್ಟು ಮಾತ್ರ ತಗೊಳ್ಳಿ, ಎಕ್ಸೆಸ್ ತಗೋಬೇಡಿ. ಹೊರಗಡೆ ಬಂದಿರೋರ್ಗೆ ನಾನು ಇವತ್ತು ಕ್ಷೀರ ಮಹಾಲಕ್ಷ್ಮಿ ಪೂಜೆ ಮಾಡಿದ್ದೆ ತಗೊಳ್ಳಿ ಅಂತ ಹಾಲು ಕೊಡೋಕ್ಕಾಗಲ್ಲ. ಇದು ಮನೆಯವರಿಗೆ ಮಾತ್ರ ಸೀಮಿತವಾಗಿರುತ್ತೆ. ಅದರಿಂದ ಆ ಹಾಲಿಗೆ ನಾನು ಹೇಳಿದ ಹಾಗೆ ಕೇಸರಿ, ಏಲಕ್ಕಿ ಮತ್ತು ಲವಂಗ ಹಾಗೂ ಕೆಂಪು ಕಲ್ಸಕ್ಕರೆ. ಏಲಕ್ಕಿ, ಲವಂಗ, ಕೆಂಪು ಕಲ್ಸಕ್ಕರೆಯನ್ನ ಸಣ್ಣದಾಗಿ ಪುಡಿ ಮಾಡಿಕೊಂಡು ಹಾಕೊಂಡ್ರೆ ತುಂಬ ಸಂತೋಷ. ಇಲ್ಲದೇ ಬಾಯಿ ಬಾಯಿಗೆ ಸಿಗುತ್ತೆ, ಥೂ ಅಂತ ಉಗುಳ್ಬಿಡ್ತೀರಿ, ಉಗುಳಬಾರದು. ಈ ರೀತಿಯಾಗಿ ಸಿದ್ಧತೆ ಮಾಡಿಕೊಂಡು ಒಂದು ತಟ್ಟೆಯಲ್ಲಿ ಅಕ್ಕಿ, ಆ ಅಕ್ಕಿಯಲ್ಲಿ ಶ್ರೀಂ ಅಂತ ಹೇಳಿ ಬರಿಬೇಕು. ಅದು ಕನ್ನಡದಲ್ಲಾನ ಬರೀರಿ, ಸಂಸ್ಕೃತದಲ್ಲಾನ ಬರೀರಿ, ಶ್ರೀಂ ಅಂತ ಬರೆದು ಅದರ ಮಧ್ಯಭಾಗದಲ್ಲಿ ಈ ತುಳಸಿಯ ಮಣ್ಣು ಏನ್ ತಗೊಂಡಿರ್ತೀರಿ ಅದನ್ನ ಒಂದು ಪೇಪರಲ್ಲಿ ಕಟ್ಟಿ, ಹಾಗೆ ಗೋವಿನ ಪಾದದ ಧೂಳಿಯನ್ನ ಒಂದು ಪೇಪರಲ್ಲಿ ಕಟ್ಟಿ, ಅವೆರಡನ್ನು ಕೂಡ ಆ ಶ್ರೀಂ ಅನ್ನೋ ಪದದ ಮೇಲೆ ಮಧ್ಯಭಾಗದಲ್ಲಿ ಇಟ್ಟು ಅಕ್ಕಿಯನ್ನ ಮುಚ್ಚಿ, ಅದರ ಮೇಲೆ ಈ ಕಲಶ, ಹಾಲಿನ ಕಲಶವನ್ನ ಇಡಿ. ಕಲಶಕ್ಕೆ 5 ವೀಳ್ಯದೆಲೆಗಳನ್ನ ಇಡಿ. 5 ವೀಳ್ಯದೆಲೆ ಇಟ್ಟು ಒಂದು ಸಣ್ಣದಾದ ತೆಂಗಿನಕಾಯಿನ ಅರಿಶಿನ ಹಚ್ಚಿ ಕುಂಕುಮ ಮತ್ತು ಚಂದ್ರವನ್ನ ಇಟ್ಟು ಆ ತೆಂಗಿನಕಾಯಿನ ಇಟ್ಟು ಹೂವಿನಿಂದ ಅಲಂಕಾರ ಮಾಡಿ. ಅದಾದ್ಮೇಲೆ ಹೂವು ಬಹಳ ಮುಖ್ಯವಾಗಿ ತಂದ್ಕೊಳ್ಳಿ. ಮಲ್ಲಿಗೆ, ಕನಕಾಂಬರ ಸಿಕ್ಕಿದ್ರೆ ಬಹಳ ಸಂತೋಷ. ಬಿಡಿ ಹೂವುಗಳು ಜಾಸ್ತಿ ತಗೊಳ್ಳಿ, ಕಟ್ಟಿದ ಹೂವು ಸ್ವಲ್ಪ ಇದ್ರೂ ಪರವಾಗಿಲ್ಲ. ಮಲ್ಲಿಗೆ ಕನಕಾಂಬರ ಸಿಕ್ಕಿಲ್ಲ ಅಂತಂದ್ರೆ ಕಣಗಲೆ ಹೂವನೋ ಶಾವಂತಿಗೆ ಹೂವನೋ ಯಾವುದು ಸಿಕ್ಕತ್ತೆ ಅದನ್ನ ತಗೊಳ್ಳಿ. ಯಾವುದೇ ಕಾರಣಕ್ಕೂ ಹೀಗೆ ಬಿಡಿಸಿ ರೆಕ್ಕೆಗಳನ್ನೆಲ್ಲ ಪುಡಿ ಪುಡಿ ಮಾಡಿ ಪೂಜೆ ಮಾಡಬೇಡಿ. ಬಿಡಿಸಿ ಪೂಜೆ ಮಾಡೋದು ಬೇಡ. ದಾರಿಯಲ್ಲಿ ಅಲಂಕಾರ ಮಾಡೋದಕ್ಕೆ ಬಿಡಿಸಿ ಹಾಕಬಹುದು, ಬಿಟ್ಟರೆ ದೇವರಿಗೆ ಯಾವುದೇ ಕಾರಣಕ್ಕೂ ದಳಗಳನ್ನ ಬಿಡಿಸಿ ಪೂಜೆ ಮಾಡಬಾರ್ದು. ದಳಗಳ ಪೂಜೆ ತುಳಸಿ ಮತ್ತು ಬಿಲ್ವಪತ್ರೆಗೆ ಮಾತ್ರ ಸೀಮಿತ, ಬಿಟ್ಟು ಹೂವಕ್ಕಲ್ಲ. ಈ ರೀತಿ ಸಿದ್ಧತೆ ಮಾಡಿಕೊಂಡು ಪೂಜೆಗೆ ಕೂತ್ಕೊಳ್ಳಿ. ಪೂಜೆಗೆ ಕೂತ್ಕೊಂಡಾಗ ಮೊದಲು ನಿಮ್ಮ ಮನೆ ದೇವರನ್ನ, ಕುಲದೇವತೆಯನ್ನ, ತಂದೆ ತಾಯಿಗಳನ್ನ, ಗುರುಗಳನ್ನ, ಗಣಪತಿಯನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ.
ನಿಮಗೇನು ಗಣಪತಿಯ ಮಂತ್ರ ಬರುತ್ತೋ, ವಕ್ರತುಂಡ ಮಹಾಕಾಯ ಬರುತ್ತೋ ಅದನ್ನೇ ಹೇಳಿಕೊಂಡು ಆ ಕಲಶದ ಮುಂಭಾಗದಲ್ಲಿ ಗಣಪತಿ ಬಿಂಬ ಇದ್ರೆ ಇಟ್ಕೊಳ್ಳಿ, ಇಲ್ಲದೇ ಇದ್ರೆ ಅಡಿಕೆ ಬಟ್ಲು ಅಡಿಕೆ ಇಡಿ, ಇಲ್ಲದೇ ಇದ್ರೆ ಅರಿಶಿನದ ಸಣ್ಣ ಬಿಂಬ ಮಾಡಿ ಗಣಪತಿಯನ್ನ ಇಡಿ. ಗಣಪತಿಯನ್ನ ಪ್ರಾರ್ಥನೆ ಮಾಡಿಕೊಂಡು ಮೊದಲು ಗಣಪತಿಗೆ ಪೂಜೆಯನ್ನು ಮಾಡಿ, ಆ ನಂತರ ಆ ಕಲಶದಲ್ಲಿ ಮಹಾಲಕ್ಷ್ಮಿಯನ್ನ ಆವಾಹನೆ ಮಾಡಬೇಕು. ಮಹಾಲಕ್ಷ್ಮಿಯನ್ನ ಆವಾಹನೆ ಮಾಡಬೇಕಾದ್ರೆ ನಿಮಗೆ ಮಂತ್ರ ಏನು ಬಂದರೂ ಸಂತೋಷ, ಇಲ್ಲದೇ ಇದ್ರೆ ಯೂಟ್ಯೂಬಲ್ಲೆಲ್ಲ ನಿಮಗೆ ಸಿಗ್ತಾ ಇರುತ್ತೆ, ಆ ಮಂತ್ರವನ್ನ ಹಾಕ್ಕೊಂಡು ಪೂಜೆ ಮಾಡಬಹುದು. ಇಲ್ಲ ನನಗೆ ಗೊತ್ತಾಗ್ತಾ ಇಲ್ಲ ಅಂತಂದ್ರೆ ಓಂ ಶ್ರೀಂ ಮಹಾಲಕ್ಷ್ಮ್ಯೈ ನಮಃ, ಓಂ ಶ್ರೀಂ ಮಹಾಲಕ್ಷ್ಮ್ಯೈ ನಮಃ ಅಂತ ಹೇಳಿ, ಅಮ್ಮ ನಿನ್ನನ್ನ ಧ್ಯಾನ ಮಾಡ್ತಾ ಇದ್ದೀನಿ, ಅಮ್ಮ ನಿನ್ನನ್ನ ಈ ಕಲಶದಲ್ಲಿ ಕೂಡಿಸ್ತಾ ಇದ್ದೀನಿ, ಅಮ್ಮ ನಿನಗೆ ಇದೇ ಒಂದು ಸಿಂಹಾಸನವನ್ನ ನಿರ್ಮಾಣ ಮಾಡಿದ್ದೀನಿ, ಅಮ್ಮ ನಿನ್ನ ಪಾದಗಳಿಗೆ ಪಾದ್ಯವನ್ನ ನೀರು ಹಾಕ್ತಾ ಇದ್ದೀನಿ, ನಿನ್ನ ಕೈಗಳನ್ನ ತೊಳಿತಾ ಇದ್ದೀನಿ, ನಿನ್ನ ಮುಖ ಕಮಲವನ್ನ ತೊಳಿತಾ ಇದ್ದೀನಿ, ಹಾಗೆ ನಿನಗೆ ಅಭಿಷೇಕವನ್ನ ಮಾಡ್ತಾ ಇದ್ದೀನಿ, ನಿನಗೆ ವಸ್ತ್ರವನ್ನ ಹಾಕ್ತಾ ಇದ್ದೀನಿ ಎನ್ನುವಾಗ ಯಾವುದಾದ್ರೂ ಒಂದು ಕೆಂಪು ರೇಷ್ಮೆ ವಸ್ತ್ರ ಇದ್ದರೆ ಆ ರೇಷ್ಮೆ ವಸ್ತ್ರವನ್ನ ಹಾಕಿ. ಇಲ್ಲ ನನ್ನ ಹತ್ರ ಯಾವುದು ವಸ್ತ್ರ ಇಲ್ಲ ಅಂತಂದ್ರೆ ಗೆಜ್ಜೆ ವಸ್ತ್ರ ತಂದಿಟ್ಕೊಂಡು ಅದನ್ನಾದರೂ ಹಾಕಿ. ಆ ನಂತರ ಯಜ್ಞೋಪವೀತ ಅರ್ಥವಾಗಿ ಪುಷ್ಪವನ್ನ ಪೂಜೆ ಮಾಡಿ, ಗಂಧ, ಶ್ರೀಗಂಧ ಮನೆಯಲ್ಲಿದ್ದರೆ ಗಂಧವನ್ನು ತೆಗೆದಿಟ್ಕೊಳ್ಳಿ, ಪೌಡರ್ ಗಂಧ ಇದ್ದರೆ ಪೌಡರ್ ಗಂಧನೇ ತೆಗೆದಿಟ್ಕೊಂಡು ಹೂವಿನಲ್ಲಿ ಅದ್ದು ಪೂಜೆ ಮಾಡಿ, ಅರಿಶಿನ ಕುಂಕುಮ ಮಂಗಳ ದ್ರವ್ಯಗಳನ್ನು ಪೂಜೆ ಮಾಡಿ. ಆ ನಂತರ ಲಕ್ಷ್ಮೀ ಅಷ್ಟೋತ್ತರ ಶತನಾಮದಿಂದ ಈ ಮಲ್ಲಿಗೆ ಮತ್ತು ಕನಕಾಂಬರ ಪೂಜೆಯನ್ನು ಮಾಡಿ, ಧೂಪ ದೀಪ ನೈವೇದ್ಯವನ್ನು ಮಾಡಿ, ಮಂಗಳಾರತಿಯನ್ನು ಮಾಡಿದ ನಂತರ ತಾಯಿಗೆ ಕನಕಧಾರ ಸ್ತೋತ್ರ ಅಂದರೆ ಬಹಳ ಇಷ್ಟ. ಒಂದೊಂದು ಶ್ಲೋಕಕ್ಕೆ, ಮೊದಲನೇ ಶ್ಲೋಕಕ್ಕೆ ಮಲ್ಲಿಗೆ ಹೂವು, ಎರಡನೇ ಶ್ಲೋಕಕ್ಕೆ ಕನಕಾಂಬರ ಹೂವು, ಹೀಗೆ 21 ಶ್ಲೋಕಗಳು ಕೂಡ ತದೇಕ ಚಿತ್ತದಿಂದ ಪ್ರಾರ್ಥನೆ ಮಾಡ್ತಾ ಆ ತಾಯಿಗೆ ಸಮರ್ಪಣೆ ಮಾಡಿ. ಇದೆಲ್ಲ ಆದಮೇಲೆ ನಿಮ್ಮ ಶಕ್ತ್ಯಾನುಸಾರ ಈ ಮಂತ್ರ ಜಪ, ಓಂ ಶ್ರೀ ಮಹಾಲಕ್ಷ್ಮೀ ನಮಃ, ಅದು ತುಂಬ ದೊಡ್ಡ ಮಂತ್ರ ಇದೆ, ಅದೆಲ್ರಿಗೂ ಬಾಯಿ ತಿರುಗೋದಿಲ್ಲ. ಹಾಗಾಗಿ ಓಂ ಶ್ರೀ ಮಹಾಲಕ್ಷ್ಮೀ ನಮಃ, ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಅಂತ 108 ಜಪ ಮಾಡಿದ್ರೆ ಬಹಳ ಸಂತೋಷ, 1000 ಮಾಡಿದ್ರೆ ಇನ್ನೂ ಸಂತೋಷ. ನಿಮ್ಮ ಸಮಯಕ್ಕೆ ಅನುಗುಣವಾಗಿ ಈ ಜಪವನ್ನು ಮಾಡಿ. ಜಪವನ್ನು ಮಾಡಿದ ನಂತರ ಪ್ರಾರ್ಥನೆ ಮಾಡಿಕೊಳ್ಳಿ ಆ ತಾಯಿಗೆ, ಅಮ್ಮ ನಾನು ಯಾವ ಜನ್ಮದಲ್ಲಿ ಅಥವಾ ಈ ಜನ್ಮದಲ್ಲೇ ಆಗಲಿ ಏನೇನು ಅಪರಾಧ ಮಾಡಿದ್ದೀನೋ ನಂಗೆ ಗೊತ್ತಿಲ್ಲ, ಯಾವಾಗ ನಿನ್ನನ್ನು ಅಹಂಕಾರಯುತವಾಗಿ ನೋಡಿದ್ದೀನೋ ಗೊತ್ತಿಲ್ಲ, ನೀನು ಬಂದಾಗ ನಾನು ಎಲ್ಲಿ ಯಾರಿಗೆ ಅಹಂಕಾರ ಪ್ರದರ್ಶನ ಮಾಡಿ ನಿನಗೆ ನೋವು ಆಗೋ ಹಾಗೆ ಮಾಡಿದ್ದೀನೋ ಗೊತ್ತಿಲ್ಲ, ನಿನ್ನನ್ನು ಕೀಳಾಗಿ ಕಂಡಿದ್ದೀನೋ ಗೊತ್ತಿಲ್ಲ, ಈ ರೀತಿಯಾಗಿ ನಾನು ಮಾಡಿ ನಿನ್ನನ್ನು ಅವಮಾನಿಸಿದ್ರೆ, ಅಪರಾಧ ಮಾಡಿದ್ರೆ ಅವೆಲ್ಲವನ್ನು ಮನ್ನಿಸಿ ನಮ್ಮ ಮನೆಯನ್ನ ಬೆಳಗು ತಾಯಿ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ಪ್ರಾರ್ಥನೆ ಮಾಡುವಾಗ ಹೇಗಿರ್ಬೇಕಂದ್ರೆ ನಿಮ್ಮ ಮುಂದೆ ಮಹಾಲಕ್ಷ್ಮಿ ಕೂತಿದ್ದಾಳೆ, ನೀವು ಆ ತಾಯಿ ಪಾದ ಹಿಡ್ಕೊಂಡು ನಿಮ್ಮ ಎಲ್ಲ ಬಾಧೆಗಳು ನಿವಾರಣೆ ಆಗೋಯ್ತು ಇವತ್ತು, ಆ ಅಮ್ಮನ ಪಾದಕ್ಕೆ ಒಪ್ಸಿದ್ದಾಗೋಯ್ತು ಅಂತ ಹೇಳಿ ಪಾಸಿಟಿವ್ ಆಗಿ ಮಾತಾಡಬೇಕು ಅಮ್ಮನ ಹತ್ರ. ನೆಗೆಟಿವ್ ಆಗಿ ಮಾತಾಡಬೇಡ. ಅಯ್ಯೋ ನನ್ ಕಷ್ಟ ಇದೆಯಮ್ಮ, ಒಂದೇ ಒಂದು ಬಳೆ ಇಲ್ವಲ್ಲೇ, ಒಂದೇ ಒಂದು ಮೂಗುತಿ ಇಲ್ವಲ್ಲೇ ಅಮ್ಮ ಬಂಗಾರದ್ದು ಅಂತ ಕೇಳ್ಕೊಬೇಡಿ. ಅವಳ ಬಂಗಾರದ ಗಣಿಯನ್ನೇ ನಿಮ್ಮ ಮುಂದೆ ಇಡ್ತಾಳೆ. ಆದರೆ ನಾವು ಕೇಳ್ಕೊಳ್ಳೋ ರೀತಿ ಬೇರೆ ರೀತಿ ಇರುತ್ತೆ. ಅದನ್ನು ಹೇಳ್ಕೊಡ್ತೀನಿ ಪಾಸಿಟಿವ್ ಆಗಿ. ನಿಮ್ಗೆ ಏನಿದೆಯೋ ಏನಿಲ್ವೋ, ಅಮ್ಮ ಇಷ್ಟು ಸಂತೋಷವಾಗಿ ನನಗೆ ಕೈಕಾಲುಗಳನ್ನು ನಿನಗೆ ಕೊಟ್ಟು ನಿನ್ನ ಪೂಜೆ ಮಾಡುವಂತಹ ಯೋಗವನ್ನು ನಂಗೆ ಕೊಟ್ಟಿದ್ಯಾ ತಾಯಿ, ಅದೇ ನನ್ನ ಸುಯೋಗ, ಅದೇ ನನಗೆ ಸಂಪತ್ತು ಅಂತ ಹೇಳಿ ಆ ತಾಯಿಗೆ ಒಪ್ಪಿಸಿ. ಅವಾಗ ಎಲ್ಲ ನಾನು ಏನು ಕಷ್ಟ ಕೊಟ್ಟರು ಕೂಡ ಇವಳು ಇಷ್ಟು ಸಂತೋಷವಾಗಿ ನನ್ನನ್ನು ಪೂಜೆ ಮಾಡ್ತಾ ಇದ್ದಾಳಲ್ಲ ಅಂತ ಹೇಳಿ ಅವಳು ಅನುಗ್ರಹವನ್ನು ಮಾಡ್ತಾಳೆ. ಕೊನೆಯದಾಗಿ ನಿಮಗೆ ವಿಷ್ಣು ಸಹಸ್ರನಾಮ ಕೇಳೋದಾದರೆ ವಿಷ್ಣು ಸಹಸ್ರನಾಮವನ್ನು ಕೇಳಿ, ಇಲ್ಲ ಅಂತಂದರೆ ಗೋವಿಂದ ನಾಮ ಸ್ಮರಣೆಯನ್ನು ಮಾಡಿಕೊಂಡು ಆ ನಂತರ ಕಲಶದ ವಿಸರ್ಜನೆ ಮಾಡಿ ವೀಳ್ಯದೆಲೆಯನ್ನು ಆ ಮನೆಯಲ್ಲಿರುವಂತಹ ದಂಪತಿಗಳು ತಿನ್ಬಿಡಿ. ಹಾಲನ್ನು ಮನೆಯಲ್ಲಿ ಇರೋರೆಲ್ಲರಿಗೂ ಕೂಡ ಪ್ರಸಾದವಾಗಿ ಕೊಡಿ. ಈ ಅಕ್ಕಿ ತಟ್ಟೆಯಲ್ಲಿ ಏನು ಇಟ್ಟಿರ್ತೀರಿ ಅದನ್ನು ಮಾರನೇ ದಿನ ಬೆಳಿಗ್ಗೆ, ನಾಳೆ ಬೆಳಿಗ್ಗೆ ಸ್ವೀಟ್ ಮಾಡಿಕೊಂಡು ನಿಮ್ಮ ಮನೆಯವರೆಲ್ಲ ಊಟ ಮಾಡ್ಕೊಳ್ಳಿ. ಇದು ಕ್ಷೀರ ಮಹಾಲಕ್ಷ್ಮಿ ಪೂಜೆ ಅಂತ ಬಹಳ ವಿಶೇಷವಾಗಿರುವಂತಹ ಪೂಜೆ. ಈ ಪೂಜೆಯನ್ನು ಮಾಡಿ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಮಹಾಲಕ್ಷ್ಮಿಯ ಅನುಗ್ರಹ ಪ್ರಾಪ್ತವಾಗಲಿ ಅಂತ ಹೇಳಿ ನಾನು ಗುರು ಚರಣಾರವಿಂದಗಳಲ್ಲಿ ಪ್ರಾರ್ಥಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ನಾಳೆ ಶ್ರಾವಣ ಶನಿವಾರ ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋ ವಿಚಾರವನ್ನು ತಿಳಿಸ್ತೀನಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯ ಚರಣಾರವಿಂದಾರ್ಪಣಮಸ್ತು.